ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ರಿ ಎಲ್ಲರೂ? ತುಂಬ ಚೆನ್ನಾಗಿದೆ ಅನ್ಕೊತೀನಿ. ಬನ್ನಿ ಈ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಗೇನೆ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾಯಿದ್ದೀರಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ತುಂಬ ಚೆನ್ನಾಗಿದೆ ಮರಿ ನೋಡಿ. ಈ ಥರ ಕಾಳಾಕಿದ್ದೀನಿ. ನೀವು ಯಾರಾದರೂ ಮರಿ ಸಾಕಾಣಿಕೆ ಮಾಡೋರು ಈ ಥರ ಮರಿ ಚಾಯ್ಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿದೆ ನೋಡಿ. ಮುದ್ದೆ ಇರಬೇಕು, 3 ತಿಂಗಳು ಮರಿ ಮೇಲ್ಪಟ್ಟಾಗಿರ್ಬೇಕು. ಈ ಥರ ಚಾಯ್ಸ್ ಮಾಡ್ಕೊಳ್ಳಿ. 2 ತಿಂಗಳು ಮರಿ ಕಾಳಾಗಿದೆ ನೋಡಿ. 2 ತಿಂಗಳು ಮರಿ ಕಾಳು ತಿಂತದೆ. ಕಾಳು ಏನು ಸ್ಪೆಷಲಪ್ಪ ಅಂದ್ರೆ ಸಜ್ಜಿ, ಮೆಕ್ಕೆಜೋಳ ಹಾಕಿದ್ದೀನಿ. ತಾಯಲ್ಲಿ ಕುಡಿತಾ ಇದ್ದಾವೆ ಇನ್ನು ನೋಡಿ. ಮರಿ ತುಂಬ ಚೆನ್ನಾಗಿದೆ. ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ ನೋಡ್ಕೊಳ್ಳಿ. ತುಂಬ ಚೆನ್ನಾಗಿ ಮರಿ ಇದ್ದಾವೆ. ಈ ಥರ ಇವಕ್ಕೆ ಏನೇನು ಇದು ಟ್ರೀಟ್ಮೆಂಟ್ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿ. ಪ್ರಿಪೇರ್ ಆಗಿದೆ ಆಗಲೇ, ಪ್ರಿಪೇರ್ ಇಂಜೆಕ್ಷನ್ ರಕ್ಷಾ ಕಂಪ್ನಿದು. ನೆಕ್ಸ್ಟು ಕೀಟನಾಶಕ ಔಷಧಿ ಕುಡಿಸಿದ್ದೀವಿ. ಆನಂತರ ಪ್ರೋಟನ್ ಲಿವರ್ ಕುಡಿಸಿದ್ದೀವಿ. ತುಂಬ ಚೆನ್ನಾಗಿದೆ ನೋಡಿ ಮರಿ, ನೋಡ್ಕೊಳ್ಳಿ. ಮರಿ ಸಾಕೋರು ಯಾರಿದ್ರೆ ನೋಡಿ, ತುಂಬ ಚೆನ್ನಾಗಿದೆ ಮರಿ. ಯಾರಿಗಾದ್ರೂ ಬೇಕಾದರೆ ಇನ್ನೂ ತುಂಬಾ ಮರಿ ಇದ್ದಾವೆ ನಮ್ಮ ಇಲ್ಲಿ ನಮ್ಮವು. ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದೆ ಮರಿ. ಕ್ವಾಲಿಟಿ ಕಲರ್ ಕೂಡ ಚೆನ್ನಾಗಿದೆ. ಇವು ಎಳಗಾಯಿ ಪಳಗಾಯಿ ಸಾಕ್ತಾರಲ್ಲ, ಆ ಥರ ಸಾಕಕ್ಕೆ ಹೋಗ್ಬೇಡಿ ನೋಡಿ. ಕೆಂಗುರಿ ಮರಿ ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಕೆಂಗುರಿ ಮರಿ ಸಾಕಿ ಸಾಕಾಣಿಕೆ ಮಾಡೋರು ಯಾರು. ಅದು ಸುವರ್ಣ ಆ ಮರಿ, ಎಳಗಾಯಿ ಮರಿ ಆ ಥರ ಸಾಕ್ತಾರಲ್ಲ, ಆ ಮರಿ ತುಂಬ ಸ್ವಲ್ಪ ವೀಕ್ ಇರುತ್ತೆ ಮರಿ. ಅದು ಇದು ಸ್ಟ್ರಾಂಗ್ ಇರುತ್ತೆ. ನಾಟಿ ಸುವರ್ಣ, ಸಾರಿ, ಇದು ಕೆಂಗುರಿ ಮರಿ ತುಂಬಾ ಕ್ವಾಲಿಟಿ ಮರಿ, ತುಂಬಾ ಪವರ್ಫುಲ್ ಶಕ್ತಿ. ಒಂಥರ ಒಂದೇ ಮತ್ತೆ ಹೇಳ್ಬೇಕಂದ್ರೆ ನಾಟಿ ಜವರಿ ಕೋಳಿ ಇದ್ದಂಗೆ ಇದು ಕೆಂಗುರಿ ಮರಿ, ನಾಟಿ ಜವರಿ ಕೋಳಿ ಆ ಥರ ಡಾ ಟೈಪ್ ಇದು. ಗಟ್ಟಿ ಮಾಲ್, ಪ್ರೆಸ್ ಮಾಲ್, ರೋಗ ರುಜಿನ ಕಮ್ಮಿ ಮರಿಗಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿ. ತುಂಬಾ ಚೆನ್ನಾಗಿದೆ. ಯಾರೆಲ್ಲ ನನ್ನ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಒಳ್ಳೆ ಒಳ್ಳೆ ವಿಡಿಯೋ ಮಾಡ್ತಾಯಿದ್ದೀನಿ, ನೋಡ್ಕೊಳ್ಳಿ. ತುಂಬ ಚೆನ್ನಾಗಿದೆ ಮರಿ. ನೆಕ್ಸ್ಟ್ ಟೈಮಿಗೆ ಇನ್ನೊಂದು ವಿಡಿಯೋದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಇದೆ ಮರಿ, ಅದು ಅದ್ರ ಬಗ್ಗೆ ಮಾಹಿತಿ ತೋರಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮೇಯ್ತಾ ಇದೆ. ಈ ಥರ ಮರಿ ತಗೊಂಬರೋ 3 ತಿಂಗಳು ಮರಿ ದಾಟಿದ ಮರಿ ತಗೊಳ್ಳಿ. 2 ತಿಂಗಳು ಮರಿ, 15 ದಿವಸ ಮರಿ, ತಿಂಗಳ ಮರಿ ತಗೊಂಡ್ರೆ ನಿಮಗೆ 5,000 6,000 ಆದರೂ ಪರವಾಗಿಲ್ಲ. 3 ತಿಂಗಳು ಮರಿ ಸ್ವಲ್ಪ ಸ್ವಲ್ಪ ಕೋಡು ಮುರಿದ ಮರಿ ತಗೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೊಸದಾಗಿ ಮರಿ ಸಾಕೋರೆಲ್ಲರೂ 4,000 3,000 ಮರಿ ತಗೊಳಕೋಬೇಡಿ ದಯವಿಟ್ಟು. ಯಾರು ಕಮ್ಮಿ ಬೆಲೆ ಸಿಗ್ತಂತ ಕೃಷಿ ಆ ಥರ ಯಾರು ತಪ್ಪು ಮಾಡೋಕೋಬೇಡಿ. ಆ ಜನ ಆ ಥರ ತುಂಬ ತಪ್ಪು ಮಾಡ್ತಾಯಿದ್ದಾರೆ. ನೋಡಿ, ತುಂಬ ಚೆನ್ನಾಗಿದೆ ಮರಿ.